ನಮಸ್ಕಾರ. 10 ಲಕ್ಷ ಆದಾಯ ಇದ್ದವರಿಗೆ ಎಷ್ಟು ಪರ್ಸೆಂಟ್ ತೆರಿಗೆ ಉಚಿತ ಅನ್ನೋ ಗುಡ್ ನ್ಯೂಸ್ ಸಿಗತ್ತೆ. ರೈತರಿಗೆ 6,000 ಕೊಡ್ತಾ ಇದ್ದ ಮೋದಿ ಇನ್ ಮುಂದೆ 15,000 ನೀಡೋ ನಿರ್ಧಾರ ಮಾಡ್ಬಿಟ್ರ? 9 ಲಕ್ಷ ನೌಕರರಿಗೆ ಮೋದಿ ಚಿನ್ನದಂತಹ ಟ್ಯಾಕ್ಸ್ ಪ್ಲಾನ್ ಸಿದ್ಧ ಮಾಡ್ಬಿಟ್ಟಿದ್ದಾರಾ? ಚಿನ್ನದ ರೇಟು ಗಗನಕ್ಕೇರ್ಬಿಡತ್ತಾ? ಬಡವರ ಪಾಲಿಗೆ ಅದೃಷ್ಟ ಒಲಿದೊಲಿದು ಬರತ್ತಾ? ಇದೇ ಈ ಹೊತ್ತಿನ News 18 big story, Modi Lakshmi ಕಟಾಕ್ಷ. ನಾನು ಸೌಮ್ಯ ಮಳಲಿ.
गांव, गरीब, किसान, महिलाएं और युवा इस बजट का हमारा सबसे बड़ा फोकस है।
10 ಲಕ್ಷದವರೆಗೂ ತೆರಿಗೆ ಉಚಿತ ಆಗುತ್ತಾ?
टैक्सेबल इनकम पर टैक्स जीरो करने का फैसला सरकार ने किया है, लेकिन एक भी सरकार ने इसका निर्णय नहीं किया। ये आपके आशीर्वाद है कि मोदी सरकार ने उस काम को करके दिखाया।
ಮೊಬೈಲ್, ಚಿನ್ನ, ಮದ್ಯ, ಹಾಲು ದುಬಾರಿ ಆಗುತ್ತಾ?
जो काले धन को छिपाना, हवाला करना, ट्रांसफर करना, पर्दे के पीछे न जाने क्या क्या करना, इनके खिलाफ कठोर कार्रवाई के लिए कदम उठाए जा रहे हैं।
ಮನೆ, ವಾಹನ, ಚಿಕಿತ್ಸೆ ದರ ಕಮ್ಮಿ ಆಗುತ್ತಾ?
सबका साथ, सबका विकास और सबका विश्वास ही हमारा मूल मंत्र है।
ಎಸ್, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನೋ ಮಂತ್ರ ಮುಳುಗಿಸಿರೋ ಮೋದಿ ಅಂದ್ರೆ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಎಲ್ಲಿಲ್ಲದ ಪ್ರೀತಿ. ಯಾಕಂದ್ರೆ ಮೋದಿ ನಮಗೇನಾದ್ರೂ ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ ಅನ್ನೋ ಭರವಸೆ ಪ್ರತಿಯೊಬ್ಬ ನಾಗರಿಕನದಾಗಿದೆ. ಹೀಗಾಗಿನೇ ದೇಶಿಗರ ಎಲ್ಲಾ ಕನಸುಗಳನ್ನ ಈಡೇರಿಸೋದಕ್ಕೆ ಮೋದಿ ಜಬರ್ದಸ್ತ್ ಪ್ಲಾನ್ ಮಾಡಿದ್ದಾರೆ. ಅದರಲ್ಲೂ ಟ್ಯಾಕ್ಸ್ ಪೇಯರ್ಗಳಿಗೆ, ರೈತರಿಗೆ, 9 ಲಕ್ಷ ನೌಕರರಿಗೆ ಅತಿ ದೊಡ್ಡ ಉಡುಗೊರೆ ಕೊಡೋದಕ್ಕೆ ಸಜ್ಜಾಗಿದ್ದಾರೆ ಪ್ರಧಾನಿ ಮೋದಿ. ವ್ಯಾಪಾರಿಗಳಿಗೆ, ಕಾರ್ಮಿಕರಿಗೆ, ಸಿರಿವಂತರಿಗೆ, ಬಡವರಿಗೆ ಎಲ್ಲರಿಗೂ ಮೋದಿ 2020 ಫೆಬ್ರವರಿ 1ರಂದು ಬಿಗ್ ಆಫರ್ ನೀಡಲಿದ್ದಾರೆ. ಅದರಲ್ಲೂ ಮಧ್ಯಮ ವರ್ಗದ 3,000 ಲಕ್ಷ ಜನರಿಗೆ ಮೋದಿ ಗಿಫ್ಟ್ ಈ ಬಾರಿ ಪಕ್ಕಾ ಅನ್ನೋ ಆಸೆ ಹುಟ್ಟಿದೆ. ಯಾಕಂದ್ರೆ ಮೋದಿ ಸರ್ಕಾರ ಫೆಬ್ರವರಿ 1ನೇ ತಾರೀಕಿಗೆ 2020ರ ಸಾಲಿನ ಬಜೆಟ್ ಮಂಡಿಸ್ತಿದೆ. ಹಾಗಾದ್ರೆ ಈ 2020 ಬಜೆಟ್ ಯಾರಿಗೆ ಲಾಭ, ಯಾರಿಗೆ ನಷ್ಟ?
ಮೊಬೈಲ್, ಚಿನ್ನ, ಮದ್ಯ, ಹಾಲು ಇವುಗಳ ದರ ದುಬಾರಿಯಾಗುತ್ತಾ, ಮನೆ, ವಾಹನ, ಚಿಕಿತ್ಸೆ ದರ ಕಮ್ಮಿಯಾಗುತ್ತಾ, 10 ಲಕ್ಷ ಆದಾಯ ಇದ್ದವರಿಗೆ ತೆರಿಗೆ ಕಟ್ಟೋಂಗಿಲ್ಲ ಅಂತೇಳಿ ಬಂಪರ್ ಗಿಫ್ಟ್ ಕೊಟ್ಟು ಬಿಡ್ತಾರ. ರೈತರಿಗೆ 6,000 ಜೊತೆಗೆ 15,000 ನೀಡೋ ಅದೊಂದು ಯೋಜನೆಗೆ ಅಸ್ತು ಅಂದ್ಬಿಡ್ತಾರ. ಎಷ್ಟಕ್ಕೂ ಏನಿದು 2020 ಬಜೆಟ್ನಲ್ಲಿ ದೇಶವಾಸಿಗಳಿಗೆ ಮೋದಿ ಕೊಡ್ತಿರೋ ಗಿಫ್ಟ್ ಅಂದ್ರ? ಇದುವೇ ನೋಡಿ ಮೋದಿ 2020 ಬಜೆಟ್ನ ಲಕ್ಷ್ಮೀ ಕಟಾಕ್ಷ ರಹಸ್ಯ. ಬಜೆಟ್ ಅಂದ್ರೆ ಸಾಕು, ಯಾರ ಜೇಬಿಗೆ ಕತ್ರಿ ಬೀಳುತ್ತೋ, ಯಾರ ಜೇಬಿಗೆ ಭಾಗ್ಯದ ಲಕ್ಷ್ಮಿ ಕುಣ್ಕೊಂಡ್ ಬರ್ತಾಳೋ ಅನ್ನೋ ಚಿಂತೆ ಶುರುವಾಗ್ಬಿಡುತ್ತೆ. ಆದ್ರೆ ಮಧ್ಯಮ ವರ್ಗದ ಜನ ಈ ಸಲ ಟೆನ್ಷನ್ ಆಗೋ ಹಾಗಿಲ್ಲ. ಯಾಕಂದ್ರೆ ಮೋದಿ ಸರ್ಕಾರದ 2020 ಬಜೆಟ್ನಲ್ಲಿ ಮೋದಿಯ ಮೇನ್ ಫೋಕಸ್ ಆಗಿರೋದೇ ಮಧ್ಯಮ ವರ್ಗ. ಹಾಗಾದ್ರೆ ಮೋದಿ ಬಜೆಟ್ನಲ್ಲಿ ವ್ಯಾಪಾರಿಗೆ ಏನು ಸಿಗುತ್ತೆ, ಯಾರ್ಯಾರ ಸಾಲ ಮನ್ನಾ ಆಗುತ್ತೆ, ಯಾವ ವಲಯಕ್ಕೆ ಗುನ್ನ ಬೀಳುತ್ತೆ, ಈ ಕುರಿತ ಇಂಚಿಂಚು ಮಾಹಿತಿನ ಈ ಎಪಿಸೋಡ್ನಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೀವಿ ನೋಡಿ. ಮಧ್ಯಮ ವರ್ಗದವರಿಗೆ ಮೋದಿ ಮನೆ ಫಿಕ್ಸ. ತಲೆ ಮೇಲೆ ಸೂರಿರ್ಬೇಕು ಅನ್ನೋದು ಮಧ್ಯಮ ವರ್ಗದ ಜನರ ಹಗಲಿರುಳ ಕನಸು. ಇದಕ್ಕಾಗಿನೇ ಸಾಲ ಸೋಲ ಮಾಡ್ತಾರೆ. ಇಂಥ ಜೀವಮಾನದ ಕನಸು ಕಂಡವರಿಗೆ ಮೋದಿ ಮನೆ ಸಿಗೋ ಸಾಧ್ಯತೆ ಇದೆ. ಈ ಹಿಂದೆ 2016ರಲ್ಲಿ ಮೋದಿ 2 ಹೌಸಿಂಗ್ ಸ್ಕೀಮ್ ತಂದಿದ್ರು. 6 ಲಕ್ಷದಿಂದ 15 ಲಕ್ಷ ಆದಾಯ ಇರೋರು ಮನೆ ಖರೀದಿಸಿದ್ರೆ ಅವರಿಗೆ 1.5 ಲಕ್ಷ ವಿನಾಯಿತಿ ನೀಡಿ 10 ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿರೋರಿಗೆ 3% ಸಬ್ಸಿಡಿ ನೀಡಿದ್ರು. ಹಿಂಗಾಗಿನೇ ಮೋದಿ ಸರ್ಕಾರದ ಮೊದಲನೇ ಅವಧಿಯಲ್ಲೇ ಗೃಹ ನಿರ್ಮಾಣ ಸುಮಾರು 5 ಪಟ್ಟು ಹೆಚ್ಚಾಗಿತ್ತು. ಇನ್ನು 2019ರ ಬಜೆಟ್ನಲ್ಲಿ 45 ಲಕ್ಷ ರೂಪಾಯಿ ಒಳಗಿನ ಮನೆಯ ಸಾಲಕ್ಕೆ ವರ್ಷಕ್ಕೆ 2 ಲಕ್ಷ ರೂಪಾಯಿವರೆಗಿದ್ದ ವಿನಾಯಿತಿ ಮಿತಿಯನ್ನ 3.5 ಲಕ್ಷ ರೂಪಾಯಿಗೆ ಏರಿಸಲಾಗಿತ್ತು. ಅಲ್ಲದೆ ಗೃಹ ಸಾಲದ ಬಡ್ಡಿಯಲ್ಲಿ 3.5 ಲಕ್ಷ ಕಡಿತವಾದ ನಂತರವಷ್ಟೇ ಆದಾಯ ತೆರಿಗೆ ಅನ್ವಯವಾಗುವಂತೆ ಮಾಡಿದ್ರು. ಸದ್ಯಕ್ಕೆ ಗೃಹ ಸಾಲದ ಬಡ್ಡಿ 8.40ರಷ್ಟಿದೆ. ಇದನ್ನು ಕಡಿಮೆ ಮಾಡೋ ಚಿಂತನೆಯಲ್ಲಿ ಮೋದಿ ಇದ್ದಾರೆ ಎನ್ನಲಾಗ್ತಿದೆ. ಅಂದ್ರೆ ಈಗಿರೋ 8.40ರಷ್ಟು ಬಡ್ಡಿಯನ್ನ 6%ಕ್ಕೆ ಇಳಿಸಿದ್ದೇ ಆದ್ರೆ ಮಧ್ಯಮ ವರ್ಗದವರು ಇನ್ನಷ್ಟು ಜನ ಮನೆ ಕಟ್ಕೊಳ್ಳೋಕೆ ಮುಂದಾಗ್ತಾರೆ. ಆಗ ಮೋದಿ ಕಂಡ ಗುಡಿಸಲು ಮುಕ್ತ ಭಾರತ ಗೋಚರಿಸಲಿದೆ.
ಅನ್ನದಾತನ ಖಾತೆಗೆ ಬಂದು ಸೇರುತ್ತಾ 15,000. ಆಧುನಿಕ ಕೃಷಿ ಬಿಟ್ಟು ಬಜೆಟ್ನಲ್ಲಿ ರೈತನಿಗೆ ಮತ್ತೇನಿರುತ್ತೆ? ಮೋದಿ ಬಜೆಟ್ನಲ್ಲಿ ಯಾವತ್ತೂ ಕೂಡ ರೈತನಿಗೆ ಆದ್ಯತೆ ಇದ್ದೇ ಇರುತ್ತೆ. ಯಾಕಂದ್ರೆ ದೇಶಕ್ಕಷ್ಟೇ ಅಲ್ಲ, ಇಡೀ ಜಗತ್ತಿಗೆ ಅನ್ನ ಹಾಕೋದೇ ರೈತ. ಹಿಂಗಾಗಿನೇ ಮೋದಿ ಈ ಹಿಂದಿನ ಬಜೆಟ್ಗಳಲ್ಲಿ ಆಧುನಿಕ ಉಪಕರಣಗಳು ಕಡಿಮೆ ಬೆಲೆಗೆ ರೈತನಿಗೆ ಸಿಗುವಂತೆ ಮಾಡಿದ್ರು. ಇದೀಗ ಇನ್ಮುಂದೆ ರೈತ ಬೆಳೆಯೋ ಬೆಳೆಯನ್ನ ಸರ್ಕಾರವೇ ನೇರವಾಗಿ ಕೊಂಡುಕೊಳ್ಳುವ ಚಿಂತನೆಗೆ ಮುಂದಾಗುವ ನಿರೀಕ್ಷೆ ಇದೆ. ಅಲ್ಲದೆ ಈ ಪ್ಲಾನ್ನ 2020 ಬಜೆಟ್ನಲ್ಲಿ ಘೋಷಿಸೋ ಸಾಧ್ಯತೆ ಇದೆ. ಇನ್ನು ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯಡಿ ರೈತರ ಖಾತೆಗೆ 6,000 ಹಣ ಜಮೆಯಾಗುವ ಯೋಜನೆ ಚಾಲನೆಯಲ್ಲಿದೆ. ಆದ್ರೀಗ ಅದೇ 6,000 ಮಿತಿಯನ್ನ 15,000ಕ್ಕೆ ಏರಿಸೋ ಚಿಂತನೆಯೂ ನಡೀತಾ ಇದೆ. ಅಲ್ಲದೆ ಸದ್ಯಕ್ಕೆ 5 ಎಕರೆ ಜಮೀನು ಹೊಂದಿರೋ ಸಣ್ಣ ಮತ್ತು ಅತಿ ಸಣ್ಣ ರೈತರು ಮಾತ್ರ ಈ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. ಆದ್ರೆ ಇದೇ ಯೋಜನೆಯನ್ನ ವಿಸ್ತರಿಸೋ ಚಿಂತನೆ ನಡೀತಿದ್ದು, 10 ಎಕರೆ ಜಮೀನು ಹೊಂದಿರೋ ರೈತರಿಗೂ ಈ ಯೋಜನೆಯ ಫಲ ಸಿಗುವಂತೆ ಈ ಬಜೆಟ್ನಲ್ಲಿ ಘೋಷಿಸೋ ಸಾಧ್ಯತೆ ಇದೆ. ಇನ್ನು ಕಿಸಾನ್ ಸಮ್ಮಾನ್ ಯೋಜನೆಯ ಕ್ರೆಡಿಟ್ ಕಾರ್ಡ್ ಮೂಲಕ ರೈತರಿಗೆ 1 ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ನೀಡೋದಕ್ಕೂ ಕೇಂದ್ರ ಚಿಂತಿಸಿದೆಯಂತೆ. ಹಿಂಗೇನಾದ್ರೂ ಕಿಸಾನ್ ಸಮ್ಮಾನ್ ಯೋಜನೆ ವಿಸ್ತರಣೆಗೆ ಮತ್ತು ಸಾಲ ನೀಡೋದಕ್ಕೆ ಕೇಂದ್ರ ಅಸ್ತು ಅಂದಿದ್ದೆ ಆದ್ರೆ ಬೆಳಗಲಿದೆ ರೈತರ ಬಾಳು. ಟ್ಯಾಕ್ಸ್ ಎಷ್ಟು ಕಡಿಮೆ ಆಗುತ್ತೆ? ಮೋದಿ 2020 ಬಜೆಟ್ ನೌಕರರಿಗೆ ಗುಡ್ ನ್ಯೂಸ್ ನೀಡೋ ಸಾಧ್ಯತೆ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಒಬ್ಬ ನೌಕರನ ಸಂಬಳ 10ರಿಂದ 20 ಸಾವಿರದೊಳಗೆ ಇರುತ್ತೆ. ಇದರಲ್ಲಿ ಮನೆ ಬಾಡಿಗೆ ಕಟ್ಕೊಂಡು, ರೇಷನ್ ಖರೀದಿಸಿಕೊಂಡು, ಹೆಂಡತಿ ಮಕ್ಕಳು, ತಂದೆ ತಾಯಿ, ಬಂಧು ಬಳಗವನ್ನ ನೋಡ್ಕೊಳ್ಳೋ ಕಷ್ಟ ಆ ನೌಕರನಿಗೊಬ್ಬನಿಗೆ ಗೊತ್ತು. ಹಿಂಗಾಗಿನೇ ಮೋದಿ ಈಗ ನೌಕರರಿಗೆ ಬಂಪರ್ ಆಫರ್ ಕೊಡೋದಕ್ಕೆ ನಿರ್ಧರಿಸಿದ್ದಾರೆ ಎನ್ನಲಾಗ್ತಿದೆ. ಆ ಆಫರ್ ಏನು ಅಂದ್ರ ಟ್ಯಾಕ್ಸ್ ಉಚಿತ. ಮೋದಿ ಬಜೆಟ್ ಬಂತು ಅಂದ್ರೆ ಟ್ಯಾಕ್ಸ್ ಪೇ ಮಾಡೋರು ಮೊದಲಿಗೆ ಎಕ್ಸ್ಪೆಕ್ಟ್ ಮಾಡೋದೇ ಟ್ಯಾಕ್ಸ್ ಕಮ್ಮಿ ಮಾಡ್ತಾರಾ ಇಲ್ವಾ ಅನ್ನೋದನ್ನ. ಯಾಕಂದ್ರೆ ಮೋದಿ ಬಜೆಟ್ ನಲ್ಲಿ ಟ್ಯಾಕ್ಸ್ ಕಡಿಮೆ ಮಾಡಿದ್ರೆ ನೌಕರರ ಜೇಬಲ್ಲಿ ಒಂದಷ್ಟು ಹಣ ಉಳಿಯುತ್ತೆ. ಹಿಂಗಾಗಿನೇ ಟ್ಯಾಕ್ಸ್ ಕಟ್ಟೋ ಪ್ರತಿಯೊಬ್ಬ ನೌಕರ ಕೂಡ ಬಜೆಟ್ ಬಗ್ಗೆ ತಲೆಕೆಡಿಸ್ಕೊಳ್ತಾನೆ. ಆದ್ರೆ ಈ ಸಲ ಅಷ್ಟೇನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ ಅನ್ಸುತ್ತೆ. ಯಾಕಂದ್ರೆ ಅರ್ಧಕ್ಕರ್ಧ ಟ್ಯಾಕ್ಸ್ ಕಡಿಮೆ ಆಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಎಷ್ಟು ಲಕ್ಷ ಆದಾಯ ಇರೋರ್ಗೆ ಎಷ್ಟು ಟ್ಯಾಕ್ಸ್ ಕಡಿಮೆ ಆಗೋ ಸಾಧ್ಯತೆ ಇದೆ ಅಂದ್ರ ತೋರಿಸ್ತೀವಿ ನೋಡಿ.
ಸದ್ಯಕ್ಕೆ ವಾರ್ಷಿಕ 2.5 ಲಕ್ಷದವರೆಗೆ ಆದಾಯ ಇರೋರು ಟ್ಯಾಕ್ಸ್ ಕಟ್ಟಂಗೆ ಇಲ್ಲ. ಆದ್ರೆ 2.5 ಲಕ್ಷದಿಂದ 5 ಲಕ್ಷದವರೆಗೆ ಆದಾಯ ಇರೋರು 5ರಷ್ಟು ಟ್ಯಾಕ್ಸ್ ಕಟ್ಟಬೇಕಿತ್ತು. ಆದ್ರೆ ಇದನ್ನ 2.5 ಲಕ್ಷದಿಂದ 7 ಲಕ್ಷದವರೆಗೆ ವಿಸ್ತರಿಸಬೇಕು ಅನ್ನೋ ಲೆಕ್ಕಾಚಾರ ಇದೆ. ಅಂದ್ರೆ 2.5 ಲಕ್ಷದಿಂದ 7 ಲಕ್ಷ ಆದಾಯ ಇರೋರಿಗೆ 5% ಟ್ಯಾಕ್ಸ್ ವಿಧಿಸೋ ಪ್ಲಾನ್ ಇದೆ. ಇನ್ನು ಸದ್ಯಕ್ಕೆ 5 ಲಕ್ಷದಿಂದ 10 ಲಕ್ಷದವರೆಗೆ ಆದಾಯ ಇರೋರು 20% ಟ್ಯಾಕ್ಸ್ ಕಟ್ಟಬೇಕಿದೆ. ಆದ್ರೆ ಈಗ 7 ಲಕ್ಷದಿಂದ 10 ಲಕ್ಷದವರೆಗೆ ಆದಾಯ ಇರೋರಿಗೆ ಬರೀ 10% ಟ್ಯಾಕ್ಸ್ ವಿಧಿಸೋದಾಗಿ ಚಿಂತನೆ ನಡೀತಿದೆ. ಇನ್ನು 10 ಲಕ್ಷದಿಂದ 20 ಲಕ್ಷ ಇರೋರಿಗೆ ಈಗ 30% ಟ್ಯಾಕ್ಸ್ ಇದೆ. ಆದ್ರೆ ಇದನ್ನ 20%ಗೆ ಇಳಿಸಬೇಕು ಅನ್ನೋ ಚಿಂತನೆ ನಡೀತಿದೆ. ಹೀಗೆ ಮೋದಿ ಇನ್ಕಮ್ ಟ್ಯಾಕ್ಸ್ ಕಡಿಮೆಯಾಗಿದ್ದೆ ಆದ್ರೆ ಮಧ್ಯಮ ವರ್ಗದವರ ಬಳಿ ಒಂದಷ್ಟು ಹಣಕಾಸು ಓಡಾಡಲಿದೆ. ಇದರಿಂದ ಮಧ್ಯಮ ವರ್ಗದ ಜನ ವ್ಯವಹಾರಗಳಿಗೆ ಮುಂದಾದ್ರೆ, ಅಗತ್ಯ ವಸ್ತುಗಳ ಖರೀದಿಗೆ ಮುಂದಾದ್ರೆ ಸರ್ಕಾರದ ಬೊಕ್ಕಸಕ್ಕೆ ಟ್ಯಾಕ್ಸ್ ಹರಿದು ಬರಲಿದೆ. ದೇಶದ ಆರ್ಥಿಕತೆಗೆ ಒತ್ತು ನೀಡಿದಂತೆಯೂ ಆಗುತ್ತೆ. ಇದೇ ನೋಡಿ ಮೋದಿಯ ಲಕ್ಷ್ಮೀ ಕಟಾಕ್ಷದ ಅಸಲಿ ಸೀಕ್ರೆಟ್. ಸದ್ಯಕ್ಕೆ ಮೋದಿ ಆರ್ಥಿಕತೆಯನ್ನ ಬಲಪಡಿಸಲೇಬೇಕಿದೆ. ಅದಕ್ಕೆ ಈ ಬಜೆಟ್ ಮೂಲಕ ಭದ್ರ ಬುನಾದಿ ಹಾಕಲೇಬೇಕಿದೆ. ಹಾಗಾದ್ರೆ ಇನ್ನು ಯಾರ್ಯಾರಿಗೆ ಮೋದಿ ಲಕ್ಷ್ಮೀ ಕಟಾಕ್ಷ ಇರಲಿದೆ? ಬಜೆಟ್ನಿಂದ ಮತ್ತಾರಿಗೆ ಲಾಭ ಇದೆ, ಯಾರಿಗೆ ನಷ್ಟ ಇದೆ, ಯಾವುದು ಅಗ್ಗ ಆಗುವ ಸಾಧ್ಯತೆ ಇದೆ, ಯಾವುದು ದುಬಾರಿ ಆಗೋ ಸಾಧ್ಯತೆ ಇದೆ ಅಂದ್ರ ಇಲ್ಲೇ ಇರೋದು ಕೇಂದ್ರ ನೌಕರರಿಗೆ ಮೋದಿ ಕೊಡ್ತಾರೆ ಅಂತ ಹೇಳ್ತಿರೋ ಮತ್ತೊಂದು ಜಣ ಜಣ ಕಾಂಚಾಣದ ಗಿಫ್ಟ್. ಜಿಗಿಯುತ್ತಾ 9 ಲಕ್ಷ ನೌಕರರ ಸಂಬಳ. ಮೋದಿ ನೌಕರರ ಕನಿಷ್ಠ ವೇತನವನ್ನ ಹೆಚ್ಚಳ ಮಾಡ್ತಾರೆ ಅನ್ನೋ ಮಾತು ಸಾಕಷ್ಟು ಬಾರಿ ಕೇಳಿ ಬಂದಿದೆ. ಅದಕ್ಕಾಗಿ ಮೋದಿ ಪಣ ತೊಟ್ಟಿದ್ದಾರೆ ಅಂತಾನೂ ಹೇಳ್ತಿದ್ದಾರೆ. ಹಾಗೇನಾದ್ರೂ ಮೋದಿ ಈ ಬಗ್ಗೆ ನಿರ್ಧಾರ ತೆಗೆದುಕೊಂಡಿದ್ದೆ ಆದ್ರೆ 9 ಲಕ್ಷ ನೌಕರರಿಗೆ 18,000ದಿಂದ 26,000ದವರೆಗೆ ಸಂಬಳ ನಿಗದಿಯಾಗಲಿದೆ. ಹಿಂಗಾಗಿ ಈ ನಿರ್ಧಾರವನ್ನ ಮೋದಿ 2020ರ ಬಜೆಟ್ನಲ್ಲಿ ಘೋಷಿಸ್ತಾರಾ ಅನ್ನೋ ನಿರೀಕ್ಷೆ ಹಲವರಲ್ಲಿದೆ. ಇಷ್ಟಕ್ಕೂ ಈ ಸೌಲಭ್ಯದ ಅರ್ಹರು ಯಾರು ಅಂದ್ರ ಗಡಿ ಭದ್ರತಾ ಪಡೆ, ಕೇಂದ್ರ ಕೈಗಾರಿಕಾ ಮೀಸಲು ಪಡೆ, ಇಂಡೋ ಟಿಬೆಟಿಯನ್ ಗಡಿ ಪೊಲೀಸ್, ಭಾರತೀಯ ರೈಲ್ವೆ ಉದ್ಯೋಗಿಗಳು ಈ ಸೌಲಭ್ಯ ಪಡೆಯಲು ಅರ್ಹರಾಗಿದ್ದಾರೆ. ಒಂದು ವೇಳೆ ಬಜೆಟ್ನಲ್ಲಿ ಈ ಬಗ್ಗೆ ಘೋಷಿಸಿದ್ದೆ ಆದ್ರೆ ಎಷ್ಟು ನೌಕರರ ಬಾಳು ಹಸನಾಗುತ್ತೆ. ದೇಶವಾಸಿಗಳಿಗೆ ಮೋದಿ ಆರೋಗ್ಯ ರಕ್ಷಣಾ ಕವಚ.
ಆರೋಗ್ಯ ಒಂದಿದ್ರೆ ಏನನ್ನು ಬೇಕಾದರೂ ಗೆಲ್ಲಬಹುದು. ಹಿಂಗಾಗಿನೇ ಮೋದಿ ದೇಶದ 135 ಕೋಟಿ ಜನರ ಆರೋಗ್ಯದ ಕಡೆ ಬಹಳನೇ ಒತ್ತು ಕೊಡ್ತಾರೆ. ಅಲ್ಲದೆ ಈಗಾಗಲೇ ಆಯುಷ್ಮಾನ್ ಭಾರತ್ ಯೋಜನೆಯಡಿ 50 ಕೋಟಿ ಜನರ ಆರೋಗ್ಯ ಕಾಪಾಡೋದಕ್ಕೆ ರಕ್ಷಣಾ ಕವಚ ನಿರ್ಮಿಸಿದ್ದಾರೆ. ಆದ್ರೆ ಈಗ ವೈದ್ಯಕೀಯ ಚಿಕಿತ್ಸೆಯಲ್ಲಿ ವೈದ್ಯಕೀಯ ಉಪಕರಣಗಳು ಕಡಿಮೆ ಸಿಗ್ತಿಲ್ಲ ಅನ್ನೋ ಮಾತಿದೆ. ಇದನ್ನ ಕಡಿಮೆ ಸಿಗುವಂತೆ ಮೋದಿ ಮಾಡ್ತಾರಾ ಅನ್ನೋದೇ ಈಗಿನ ಪ್ರಶ್ನೆ. ಅಲ್ಲದೆ ಆರೋಗ್ಯ ವಿಮೆ ಮೇಲಿರೋ 18% GSTಯನ್ನ 10%ಗೆ ಇಳಿಸಿದ್ರೆ ಒಳಿತು ಅನ್ನೋದು ಹಲವರ ಸಲಹೆ. ಹಾಗಾದ್ರೆ ಈ ಬಜೆಟ್ನಲ್ಲಿ ಮೋದಿ ವೈದ್ಯಕೀಯ ಉಪಕರಣಗಳು ಕಡಿಮೆ ಸಿಗುವಂತೆ ಮಾಡ್ತಾರಾ? GSTಯನ್ನ ಕಡಿಮೆ ಮಾಡಿ ಆಯುಷ್ಮಾನ್ ಭಾರತ್ಗೆ ಒತ್ತು ನೀಡ್ತಾರಾ? ಸದ್ಯಕ್ಕೆ ಮೋದಿ ಆಯುಷ್ಮಾನ್ ಭಾರತ್ ಯೋಜನೆ ಒತ್ತು ನೀಡೋ ಚಿಂತನೆ ನಡೆಸಿದ್ದಾರೆ ಎನ್ನಲಾಗ್ತಿದೆ. ಅಗತ್ಯ ವಸ್ತುಗಳ GST ಕಡಿಮೆ ಮಾಡ್ತಾರಾ? ಕಾರು, ಬೈಕು ಕೈಗೆಟುಕೋ ಬೆಲೆಗೆ ಸಿಕ್ಕಿಬಿಡುತ್ತಾ? ಎಸ್, ಈ ಪ್ರಶ್ನೆ ಹಲವರಲ್ಲಿ ಕಾಡ್ತಿದೆ. ಯಾಕಂದ್ರೆ ಮೋದಿ ಈ ಸಾರಿ ಬಜೆಟ್ನಲ್ಲಿ ಟ್ಯಾಕ್ಸ್ ಕಮ್ಮಿ ಮಾಡೋದರ ಜೊತೆಗೆ GSTಯನ್ನ ಕಡಿಮೆ ಮಾಡಿದ್ರೆ ಒಳ್ಳೆಯದು ಅನ್ನೋದು ಹಲವರ ಅಭಿಪ್ರಾಯ. ಸದ್ಯ ಅಗತ್ಯ ವಸ್ತುಗಳ ಮೇಲಿರೋ 28% GSTನ ಅರ್ಧಕ್ಕೆ ಅರ್ಧ ಇಳಿಸಿದ್ರೆ, ಅಂದ್ರೆ ಹತ್ತತ್ರ 18ಕ್ಕೆ ಇಳಿಸಿದ್ರೆ ಸಾಕಷ್ಟು ವಸ್ತುಗಳ ಬೆಲೆಯೂ ಕಡಿಮೆ ಆಗುತ್ತೆ. ವಸ್ತುಗಳು ಕಡಿಮೆ ಬೆಲೆ ಸಿಕ್ಕರೆ ಅದನ್ನ ಕೊಳ್ಳೋರ ಸಂಖ್ಯೆ ಹೆಚ್ಚಾಗುತ್ತೆ. ಇದರಿಂದಲೂ ಸರ್ಕಾರದ ಬೊಕ್ಕಸಕ್ಕೆ ಹಣ ಬಂದು ಸೇರುತ್ತೆ. ಅದರಲ್ಲೂ ಆಟೋಮೊಬೈಲ್ ಕ್ಷೇತ್ರ ಗೂಳಿಯಂತೆ ಸಿಡಿದೇಳೋ ಸಾಧ್ಯತೆ ಹೆಚ್ಚಿದೆ. ಹೌದು, ವಾಹನಗಳ ಖರೀದಿಗೆ ಹಿಂದು ಮುಂದು ನೋಡೋದಕ್ಕೆ ಕಾರಣನೇ GST. ಈ GSTನ ಕಡಿಮೆ ಮಾಡಿದ್ರೆ ಜನ ಕಾರು, ಬೈಕ್ಗಳನ್ನ ಕೊಂಡುಕೊಳ್ಳೋದಕ್ಕೆ ಸರತಿ ಸಾಲಲ್ಲಿ ನಿಲ್ತಾರೆ. ಯಾಕಂದ್ರೆ GST ಕಡಿಮೆ ಆದ್ರೆ ಕಾರು, ಬೈಕ್ಗಳ ಬೆಲೆಯು ದಸಕ್ಕನೆ ಕುಸಿಯುತ್ತೆ. ಆಗ ಮಧ್ಯಮ ವರ್ಗದ ವ್ಯಕ್ತಿ ಕೂಡ ಕಾರು ಖರೀದಿಸ್ತಾನೆ, ಬಡವ ಕೂಡ ಮುಂದುವರಿತಾನೆ. ಇದರಿಂದ ಕುಸಿತ ಕಂಡಿರೋ ಆಟೋಮೊಬೈಲ್ ಕ್ಷೇತ್ರಕ್ಕೆ ಟಾನಿಕ್ ಸಿಕ್ಕಂತಾಗುತ್ತೆ. ಇನ್ನು GST ಎಷ್ಟಿದ್ರೂ ಸೇಲ್ ಆಗ್ತಿರೋ ವಸ್ತು ಅಂದ್ರೆ ಅದು ಚಿನ್ನ. ಹಾಗಾದ್ರೆ ಮೋದಿ ಬಜೆಟ್ ಬಂಗಾರಕ್ಕೆ ಬರೆ ಎಳೆಯುತ್ತಾ ಅಥವಾ ಚಿನ್ನದ ಬೆಲೆ ಇಳಿಕೆ ಅನ್ನೋ ಟಚ್ ಕೊಡುತ್ತಾ? ಅದುವೇ ಮೋದಿ 2020ರ ಬಜೆಟ್ ಹಿಂದಿರೋ ಚಿನ್ನದ ಬೇಟೆ ರಹಸ್ಯ.
ಬಜೆಟ್ನಲ್ಲಿ ಮೋದಿ ಬಂಗಾರದ ಬೇಟೆಗೆ ಮಾತ್ರವಲ್ಲ, ಮೊಬೈಲ್ ಬೆಲೆ, ಫರ್ನಿಚರ್ಸ್ ಬೆಲೆಗಳ ಬೇಟೆಗೂ ಮುಂದಾಗಬಹುದು. ಹಾಗಾದ್ರೆ ಈ 2020 ಬಜೆಟ್ ಟಿವಿ, ವಾಷಿಂಗ್ ಮೆಷಿನ್, ಫ್ರಿಡ್ಜ್ಗಳ ರೇಟ್ ಇಳಿಸುತ್ತಾ ಏರಿಸುತ್ತಾ? ಅಡುಗೆ ವಸ್ತುಗಳ ಬೆಲೆಗಳ ಮೇಲೆ ಬಜೆಟ್ ಕಣ್ಣು ಹೇಗಿದೆ ಅಂದ್ರ ಈ ಬಗ್ಗೆ ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ನ ನಂತರ.
2020ರ ಬಜೆಟ್ ಮೊಬೈಲ್ ಬೆಲೆ ಏರಿಸುತ್ತಾ, ಎಲೆಕ್ಟ್ರಾನಿಕ್ ವಸ್ತುಗಳ ಬೆಲೆನ ಇಳಿಸುತ್ತಾ, ಚಿನ್ನಕ್ಕೆ ಗುನ್ನ ಕೊಡ್ತಾರಾ? ಇಲ್ಲಿದೆ ನೋಡಿ ಈ ಕುರಿತ ರಿಪೋರ್ಟ್.
ಚಿನ್ನದ ಬೇಟೆಗೆ ಸಿದ್ಧವಾಗಿದ್ದಾರಾ ಮೋದಿ? ಚಿನ್ನದ ರೇಟು ಇಳಿಯುತ್ತಾ ಏರುತ್ತಾ? ಚಿನ್ನ ಅಂದ್ರೆ ಸಾಕು, ಯಾರು ಬೇಡ ಅನ್ನಲ್ಲ. ಅದು 40,000 ಗಡಿನೇ ದಾಟ್ಲಿ ಚಿನ್ನನ ಕೊಳ್ಳೋರ ಸಂಖ್ಯೆಯಂತೂ ಕಡಿಮೆ ಆಗೋದಿಲ್ಲ. ಆದ್ರೆ ಹೀಗೆ ಚಿನ್ನದ ರೇಟು ಏರ್ತಾನೆ ಹೋದ್ರೆ ಚಿನ್ನ ಖರೀದಿಸೋರು ಹಿಂದೆ ಸರಿಬಹುದು. ಆದ್ರೆ ಈಗ ಚರ್ಚೆಗೆ ಬರ್ತಿರೋದೇನೆಂದ್ರೆ, ಮೋದಿ ಬಜೆಟ್ನಿಂದ ಚಿನ್ನದ ಮೇಲಿರೋ GST ಇಳಿಯುತ್ತಾ ಅಥವಾ ಮತ್ತಷ್ಟು ಮಗದಷ್ಟು ಏರುತ್ತಾ ಅನ್ನೋದು. ಈಗಾಗಲೇ ಚಿನ್ನದ ಬೆಲೆ ಹಾವು ಏಣಿ ಆಟದಂತಿದೆ. ಅಲ್ಲದೆ ಚಿನ್ನದ ಮೇಲಿರೋ GSTನ ಕಮ್ಮಿ ಮಾಡಿ ಅನ್ನೋ ಸಾಕಷ್ಟು ಕೂಗಿದೆ. ಯಾಕಂದ್ರೆ ಸದ್ಯಕ್ಕೆ ಚಿನ್ನದ ಮೇಲೆ 3%, ವಜ್ರದ ಮೇಲೆ 0.25%, ಅಲಂಕಾರಿ ಹರಳುಗಳ ಮೇಲೆ 3% GST ಇದೆ. ಅಲ್ಲದೆ ಡಿಸೈನ್ ವರ್ಕ್ ಮೇಲೆ ಇದು 5% 8% ತಲುಪುತ್ತಿದೆ. ಈಗ ಚಿನ್ನದ ಮೇಲೆ GST ಹಿಂಗೆ ಇದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅನುಗುಣವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಚಿನ್ನದ ರೇಟು ಕಡಿಮೆ ಆಗೋ ಸಾಧ್ಯತೆ ಇದೆ. ಆದ್ರೆ ಈ ಬಜೆಟ್ನಲ್ಲಿ ಚಿನ್ನದ ರೇಟು ಇಳಿಸೋದು ಏರಿಸೋದು ಅನ್ನೋ ಚರ್ಚೆಗಿಂತ ಚಿನ್ನದ ಬೇಟೆ ಬಗ್ಗೆ ಅತಿ ಹೆಚ್ಚು ಚರ್ಚೆ ಆಗ್ತಿದೆ. ಹೌದು, ಮೋದಿ ಆಮ್ನೆಸ್ಟಿ ಸ್ಕೀಮ್ ಮೂಲಕ ಕಪ್ಪು ಕುಬೇರರ ಖಜಾನೆಯಲ್ಲಿರೋ ಬಂಗಾರದ ಬೇಟೆಗೆ ಮುಂದಾಗಬಹುದು. ಆಮ್ನೆಸ್ಟಿ ಸ್ಕೀಮ್ನ ಬಲು ಭದ್ರಕೋಟೆ ನಿರ್ಮಿಸಿ ಭ್ರಷ್ಟರ ಮನೆಗಳಲ್ಲಿ ಅಡಗಿರೋ ಭ್ರಷ್ಟ ಬಂಗಾರದ ಬೇಟೆಯಾಡಬಹುದು. ಆದ್ರೆ 2020ರ ಬಜೆಟ್ ಚಿನ್ನದ ಬೆಲೆ ಏರಿಸುತ್ತಾ ಇಳಿಸುತ್ತಾ ಅಥವಾ ಬಂಗಾರದ ಬೇಟೆಗೆ ಎಡೆ ಮಾಡಿಕೊಡುತ್ತಾ ಅನ್ನೋದನ್ನ ಫೆಬ್ರವರಿ 1ರಂದೇ ತಿಳಿಯಬೇಕಿದೆ.
ಮೊಬೈಲ್, ಲ್ಯಾಪ್ಟಾಪ್, ಕ್ಯಾಮ್ರಾ, ಮಿಕ್ಸಿ ಬೆಲೆ ಏರುತ್ತಾ? ಬಲ್ಬ್, ಫ್ಯಾನ್, ಫ್ರಿಡ್ಜ್ ಬೆಲೆ ದುಬಾರಿಯಾಗುತ್ತಾ? ಎಫೆಕ್ಟ್ನಿಂದ ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ ವಸ್ತುಗಳ ಬೆಲೆ ಏರೋ ಸಾಧ್ಯತೆಯೇ ಹೆಚ್ಚಿದೆ. ಮೊಬೈಲ್ ಇನ್ನು ಮುಂದೆ ದುಬಾರಿಯಾಗೋ ಸಾಧ್ಯತೆ ಇದೆ. ಮನೆಗೆ ಬಳಸೋ ಸಣ್ಣ ಬಲ್ಬ್ನಿಂದ ಹಿಡಿದು ದೊಡ್ಡ ಮಟ್ಟದ ಎಲೆಕ್ಟ್ರಿಕಲ್ ವಸ್ತುಗಳ ಬೆಲೆ ಏರೋ ಸಾಧ್ಯತೆ ಇದೆ. ಯಾಕಂದ್ರೆ ಈ 2020 ಬಜೆಟ್ನಲ್ಲಿ ಮಹತ್ತರವಾದ ಘೋಷಣೆಯಾಗೋ ಎಲ್ಲಾ ಲಕ್ಷಣವಿದೆ. ಆ ಒಂದು ಘೋಷಣೆ ಏನು ಅಂದ್ರ ಅದುವೇ ಚೀನಾ ಮಾಲ್ಗೆ ಬ್ರೇಕ್ ಹಾಕೋದು. ಎಸ್, ಚೀನಾದ ಅಗ್ಗ ವಸ್ತುಗಳು ಭಾರತದ ಮಾರುಕಟ್ಟೆಗೆ ಬಂದು ದೇಶಿ ಉತ್ಪನ್ನಗಳನ್ನೇ ಸೈಡ್ ಲೈನ್ ಮಾಡ್ತಿದೆ. ಇದರಿಂದ ಕಂಗಾಲಾಗಿರೋ ಭಾರತದ ಕರಕುಶಲ ವರ್ಗಕ್ಕೆ ಪುಷ್ಟಿ ನೀಡೋದಕ್ಕೆ ಮೋದಿ ಇಂಥದ್ದೊಂದು ನಿರ್ಧಾರ ಕೈಗೊಳ್ಳೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ದೇಶಿ ಉದ್ಯಮ ಬೆಳಿಬೇಕು, ಉದ್ಯೋಗ ಸಮಸ್ಯೆ ನಿವಾರಣೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಚೀನಾ ಮಾಲ್ಗಳಿಗೆ ಅತಿ ಹೆಚ್ಚು ಸುಂಕ ಏರೋ ನಿರ್ಧಾರ ಬಜೆಟ್ನಲ್ಲಿ ಘೋಷಣೆಯಾದ್ರೂ ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಚೀನಾದಿಂದ ಆಮದಾಗ್ತಿರೋ 50ಕ್ಕೂ ಹೆಚ್ಚು ವಸ್ತುಗಳ ಆಮದಿನ ಬೆಲೆ ಸುಮಾರು 3.92 ಲಕ್ಷ ಕೋಟಿ. ಇದರ ಮೇಲೆ ಅತಿ ಹೆಚ್ಚು ಸುಂಕ ಹೇರಿದ್ದೇ ಆದ್ರೆ ದೇಶಿ ಉದ್ಯಮಕ್ಕೆ ಚೇತರಿಕೆ ಕಾಣುತ್ತೆ. ದೇಶಿ ವಸ್ತುಗಳನ್ನೇ ಜನ ಕೊಂಡ್ಕೊಳ್ತಾರೆ. ಇದರಿಂದ ಕೇಂದ್ರ ಸರ್ಕಾರ ಖಜಾನೆ ತುಂಬಲಿದೆ, ಭಾರತದ ಆರ್ಥಿಕತೆ ಬೂಸ್ಟ್ ಆಗಲಿದೆ. ಆದ್ರೆ ಇದರ ಪರಿಣಾಮ ಕೆಲವೊಂದು ವಸ್ತುಗಳ ಬೆಲೆ ಗಗನಕ್ಕೇರಲಿದೆ. ಮುಂದೆ ಪೆಟ್ರೋಲ್ ಡೀಸೆಲ್ ರೇಟಿನ ಕತೆ ಏನಾಗುತ್ತೆ ಗೊತ್ತಾ? ದಿನನಿತ್ಯ ಬಳಸೋ ವಸ್ತುಗಳ ಬೆಲೆ ಕಡಿಮೆ ಆಗೋ ಚಾನ್ಸ್ ಏನಾದ್ರೂ ಇದೆಯಾ? ಇನ್ಮೇಲೆ 1 ರೂಪಾಯಿಗೆಲ್ಲ 1 GB data ಸಿಗೋ ಹಾಗಾಗ್ಬಿಡುತ್ತಾ? ಇಲ್ಲೇ ಇಲ್ಲೇ ಇರೋದು ಮೋದಿ 2020ರ ಬಜೆಟ್ನ ಅಸಲಿ ರಹಸ್ಯ.
ವಿದ್ಯಾರ್ಥಿಗಳಿಗೆ ಈ ಸಲ ಮೋದಿ ಬಜೆಟ್ನಲ್ಲಿ ಏನ್ ಸಿಗತ್ತೆ? ಇಂಟರ್ನೆಟ್ ಡಾಟಾ ಇನ್ಮುಂದೆ ಅರ್ಧಕ್ಕರ್ಧ ಬೆಲೆಗೆ.